ಅವ್ರಿಗೆ ಹಾಕೋದು. ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಹಾಕೋದು.
ಹೇ, ನಾವು ನುಡಿದಂತೆ ನಡೀತಾ ಇದ್ದೀವಿ ಅಂತಾರೆ. ಇಷ್ಟು ಹಿಂಗಾಗಿ ಹೆರಿಗೆ ಅಂತ ಹೆಂಡತಿ ಕರ್ಕೊಂಬಂದ್ರೆ ಆಂಬುಲೆನ್ಸಲ್ಲಿ ಅಲ್ಲಿ ಹೆರಿಗೆ ಆಗಿದೆ. ಎಲ್ಲಿ ಆಂಬುಲೆನ್ಸಲ್ಲಿ ಹೆರಿಗೆ ಅಲ್ವಾ? ಇವತ್ತು ಇವ್ರು ಏನು ಮಾಡ್ತಾವ್ರೆ, ಇದೆಲ್ಲ ಹೊಲಸು. ನಾನು ಏನು ಕೊಡ್ಬೇಕಾಯ್ತು ಗೊತ್ತಾ?
ನಾವು ಎಲೆಕ್ಷನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಬನ್ನಿ, ಈ ಸತಿ ಲೋಕಸಭಾ ಚುನಾವಣೆ ಯಾರು ಗೆಲ್ತಾರೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ಇಲ್ಲೇ ಯಾರೋ ಕೂತಿದ್ದಾರೆ, ಕೇಳೋಣ. ಲೋಕಸಭಾ ಚುನಾವಣೆಯಲ್ಲಿ ಈ ಸತಿ ಯಾರು ಗೆಲ್ತಾರೆ ಅಂತ ಹಾಸನದಲ್ಲಿ?
ಅದು ನಾವು ಹೇಳೋಕ್ಕಾಗಲ್ಲ ಸರ್, ಹೇಳಕ್ಕೆ.
ಕಾಂಗ್ರೆಸ್ಸಾ?
ಈಗ ದುಡ್ಡು ಯಾರು ಕೊಡ್ತಾರೆ ಜಾಸ್ತಿಯಾ ಅವ್ರಿಗೆ ಹಾಕ್ತೀವಿ ನಾವು.
ದುಡ್ಡಿಗೆ ಹಾಕ್ತೀರಾ?
ದುಡ್ಡಿಗೆ ಹಾಕ್ತೀವಿ.
ನೀವು ಯಾರು ಕೆಲಸ ಮಾಡಿಸ್ತಾರೆ ಅವರಿಗೆ ಎಲ್ಲ ಹಾಕಲ್ಲ.
ನಮ್ಗೇನು ಬೇಕಿಲ್ಲ. ಇಲ್ಲ, ಕೆಲಸ ಮಾಡೋದೆಲ್ಲ ಮಾಡಾಚೆ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಹಾಂ.
ನಮ್ಗೆ ಯಾಕೆ ಈ ವಯಸ್ಸಿಗೆ 88 ವರ್ಷ ವಯಸ್ಸಿನಾಗೆ ಯಾರು ದುಡ್ಡು ಜಾಸ್ತಿ ಕೊಟ್ಟರೆ ಜಾಸ್ತಿ ಕೊಡು, ಅವ್ರಿಗೆ ಹಾಕೋದು. ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಹಾಕೋದು.
ಯಾರು ಗೆಲ್ಬೋದು ಸರ್ ಈ ಸತಿ?
BJP JDS alliance ಆದ್ರಿಂದ ಪ್ರಜ್ವಲ್ ರೇವಣ್ಣ ವಿನ್ ಆಗ್ಬೋದು.
ಸರ್, ಕೆಲಸ ಮಾಡಿಸಿದಾರಲ್ವ ಸರ್ ಇಲ್ಲಿ ಹಾಸನದಲ್ಲಿ ಅವರು?
ಹಾಂ, ಮಾಡ್ಸಿದ್ದಾರೆ ಅವ್ರು, ಮಾಡ್ತಾರೆ ಅವರು. ಹಾಸನ ಡಿಸ್ಟಿಕ್ಕಿಗೆ ಎಲ್ಲ ಮಾಡ್ತಾರೆ, ಕೆಲಸ ಮಾಡ್ತಾರೆ, ತೊಂದರೆ ಏನಿಲ್ಲ. HD ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಅವ್ರು ಬೇಕಾದಷ್ಟು ಮಾಡಿದ್ದಾರೆ.
ಹ್ಞೂ ಸರ್.
ಅವ್ರ ಮೊಮ್ಮಗ ಅಲ್ವಾ, ಬಂದೇ ಬರ್ತಾರೆ.
ಹ್ಞೂ ಸರ್. Thank you.
ಅದೇನು there is no doubt about it ಅಲ್ವಾ?
ದೇಶದಲ್ಲಿ ಯಾರು ಕೇಳಬೇಡ, ಹೇಳ್ತೀನಿ ಕೇಳು.
ಹಾಂ ಹಾಂ.
ಅವ್ರು ಯಾರು ಎಣ್ಣೆ ಜಾಸ್ತಿ ಹಾಕ್ತಾರೆ ಅವ್ರವ್ರಿಗೆ ಕೊಡ್ತಾರೆ.
ಎಣ್ಣೆ ಹಾಕರಿಗೆ.
ಹಾಂ, ಇನ್ನು ಎಣ್ಣೆ ಹಾಕಿ ಕೊಟ್ಟು ನಾಲ್ಕು ಕೊಟ್ರ ನಾನು ದೇವೇಗೌಡರಿಗೆ ಹಾಕ್ತೀನಿ, ಅದು BJP ಹಾಕ್ತೀನಿ, ಅದು ಕಾಂಗ್ರೆಸ್ಗೆ ಹಾಕ್ತೀನಿ.
ಹಾಂ. ಎಣ್ಣೆ ಬರೀ ಎಣ್ಣೆ.
ಬೆಳಗಿನ ಜಾವ ನಾನು ಹೇಳ್ತೀನಿ ಕೇಳಲ್ಲಿ, 11 ಗಂಟೆಗೆ ಕೊಡ್ತಾರೆ ಎಣ್ಣೆಯ, ಮನೆ ಕತ್ತೀವಿ.
ಹಾಂ ಹಾಂ. ಹ್ಞೂ.
12 ಗಂಟೆ ತನಕ ಕೊಡ್ತೀವಿ, ಕುಡ್ದು ಮನೆ ಕತ್ತೀವಿ. ಬೆಳಗಿನ ಜಾವ 5 ಗಂಟೆಗೆ ಕೊಡ್ತಾರಲ್ಲ ಎಣ್ಣೆಯ, ಅದನ್ನ ತಲೆಯಲ್ಲಿರುತ್ತೆ, ಅವನಿಗೆ ಹಾಕೋದು.
ಹಾಂ. ಅವರಿಗೆ ಹಾಕೋದು, ಬೇರೆಯವ್ರಿಗೆ ಯಾರಿಗೂ ಇಲ್ಲ.
ಹೌದು, ಎಣ್ಣೆ ಯಾರು ಲಾಸ್ಟ್ ಟೈಮ್ಗೆ 4:30ರಿಂದ 5 ಗಂಟೆವರೆಗೆ ಎಣ್ಣೆ ಕೊಡ್ತಾರೆ ಅವರಿಗೆ ಹಾಕೋದು.
ಹಾಂ. ಮೇಡಮ್ ನೀವು?
ಅವರು ಅಷ್ಟೇ, ಗೃಹಲಕ್ಷ್ಮಿ ನಿಲ್ಲಿಸ್ಲಿ.
ಹಾಂ
ಸಿದ್ದರಾಮಯ್ಯ ಹೇಳ್ಕೊಂಡಲ್ಲ, 100ಕ್ಕೆ 1% ಕೊಡ್ತಾ ಇಲ್ಲ ಹೇಳ್ಕೊಂಡವ್ರೆ.
ಹಾಂ
ಏ, ನಾವು ನುಡ್ದಂತೆ ನಡೆದೀವಿ ಅಂತವ.
ಹಾಂ.
ಯಾರು DKS ಬೇಕು ಇದು ಕೊಟ್ಬಿಡು, ಅಡ್ರೆಸ್ಸು ಕೊಡ್ತೀನಿ.
ಕೊಡ್ತೀವಿ ಕೊಡಿ. ಹಾಂ
DK Siddaramaiah ನೀವೇ, ಏ ನಾವು ನುಡ್ದಂತೆ ನಡೀತಾ ಇದ್ದೀವಿ ಅಂತಾರೆ.
ಹಾಂ.
100ಕ್ಕೆ 1% ಹಾಕಿಲ್ಲ. ಅದ್ರಲ್ಲಿ ಹೇಗೆ ಗೊತ್ತಾ ಮಾಡ್ತಾ ಇರೋದು?
ಗೃಹಲಕ್ಷ್ಮಿ.
ಹೇಳ್ಬಿಡ್ತೀವಿ ಬಾಯ್ಬಿಟ್ಟು.
ಹೇಳಿ ಹೇಳಿ.
SC ST ಯಾವ ಆಧಾರ್ ಕಾರ್ಡ್ ಮೇಲೆ ಐತೆ ಅವ್ರಿಗೆ ಡೈಲಿ ಕೊಡ್ತಾವ್ರೆ, ಮುಸ್ಲಿಮ್ಗೆ ಕೊಡ್ತಾವ್ರೆ, ಒಕ್ಕಲಿಗರಿಲ್ಲ, ಲಿಂಗಾಯತರಿಗೂ ಇಲ್ಲ.
ಹಾಂ ಹಾಂ
ಆಧಾರ್ ಕಾರ್ಡ್ ಮೇಲೆ ಬಂತು ಲೆಕ್ಕ.
ಹಾಂ
ಇಡೀ ನಮ್ಮ ಕರ್ನಾಟಕದಲ್ಲಿ ಇಷ್ಟೆಲ್ಲ ಆಗ್ಯವ್ರೆ, ಸಿದ್ದರಾಮಯ್ಯ ಕ್ರಿಮಿನಲ್ ಯಾರೂ ಇಲ್ಲ.
ಅಯ್ಯೋ ಬಿಡಿ, ಹೋಗ್ಲಿ. ಏನು ಅದರಲ್ಲೇನು ಬದುಕಿದೀವನಪ್ಪ, ಹೋಗ್ಲಿ.
ಈಗ ಇವ್ರಿಗೂ ಹಾಕಲ್ಲ, ಮೋದಿಗೂ ಹಾಕಲ್ಲ.
ಹಾಂ.
ಹಾಂ,
SC STಗಳಿಗೆ ಏನು ಜಾಸ್ತಿ ಕೊಡ್ತಾ ಇದ್ದಾರೆ?
ಎಲ್ಲ ಅದೇನೇ ಈಶ ತಿಂಗಳ ತಿಂಗಳ ಬರ್ತೈತೆ
ಗೃಹಲಕ್ಷ್ಮಿದು ಎಲ್ಲ ಜಾಸ್ತಿ.
ಹಾಂ.
ಅವ್ರಿಗೆ, ಬಾಕಿಯವ್ರಿಗಿಲ್ಲ.
ಹ್ಞೂ.
ಎಷ್ಟು ತಿಂಗಳಾಯ್ತಪ್ಪ ನನಗೆ? ಅಯ್ಯೋ, 6 ತಿಂಗಳಾಯ್ತಲ್ಲ ಮನೆಯ, ಒಂದೇ ಕಂತು ಬಂದಿರೋದು.
ಹಾಂ
ನಾನು ಲಿಂಗಾಯ್ತ ಆಧಾರ್ ಕಾರ್ಡ್ ಗೊತ್ತಾಯ್ತು, ಅಲ್ಲೇ ಮಾಡ್ತಾವ್ರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹೇಳ್ಬೇಕು ನೀವು ಪಬ್ಲಿಕ್ ನ್ಯೂಸ್ ಸಾಕು.
ಆಯ್ತು ಆಯ್ತು.
ಅವ್ರಿಗೆಲ್ಲ ಸೌಲಭ್ಯ ಕೊಟ್ಟವ್ರೆ, ಎಲ್ಲರಿಗೂ ಎಲ್ಲ ಸೌಲಭ್ಯ. ಇವತ್ತು ಲೆಕ್ಕ ಹಾಕು, ಇಲ್ಲಿ ಬೇಡ ಹಳ್ಳಿಗೆ ಹೋಗು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಎಷ್ಟು ತಿಂಗಳು ಬಂದಿತ್ತು ಅಂತ ಕೇಳು, ಪ್ರತಿ ತಿಂಗಳು ಬಂದಿತ್ತೆ ಕಾಲೋನಿಲಿ.
ಬಂದೈತೆ.
ಅದೇ ಹಳ್ಳಿಗೆ ಹೋಗಿ ಬೇರೆ, ಲಿಂಗಾಯತರಿಗೆ ಹೋಗು, ಒಕ್ಕಲಿಗರಿಗೆ ಹೋಗು, ಬ್ರಾಹ್ಮಣರಿಗೆ ಹೋಗು, ಒಂದು ಕಂತು ಅಥವಾ ಎರಡು ಕಂತು, 3 ಎಕರೆ ಕೇಳಕ್ಕೆ.
ನಮಗೆ ಇಲ್ಲ, ಒಂದೇ ಒಂದೇ.
ಒಂದೇ ಹಳ್ಳಿಲ್ಲ, ಎಲ್ಲ ಕಡೆ ಹಳ್ಳಿಲೂ ಬಂದಿರುತ್ತೆ.
ಎಲ್ಲೈತೆ.
ಬಸ್ ಫ್ರೀ ಕೊಟ್ಟಿದಾರಲ್ಲ, ಬಸ್ ಫ್ರೀ ಕೊಟ್ಟಿದಾರಲ್ಲ.
ಬಸ್ ಅಪ್ಪ, ಬಸ್ಸು ಫ್ರೀ ಕೊಡೋದಕ್ಕೆ ಹಳ್ಳಿ ರೋಡ್ ಇವತ್ತು ಹಿಂಗಾಗಿ ಹೆರಿಗೆ ಅಂತ ಹೆಂಡತಿ ಕರ್ಕೊಂಬಂದ್ರೆ ಆಂಬುಲೆನ್ಸಲ್ಲಿ ಅಲ್ಲಿ ಹೆರಿಗೆ ಆಗಿದೆ. ಎಲ್ಲಿ ಆಂಬುಲೆನ್ಸಲ್ಲಿ ಹೆರಿಗೆ ಐತೆ, ಆಸ್ಪತ್ರೆಗೆ ಹೋಗ್ಬೇಕಾಗಿಲ್ಲ, ರೋಡ್ ಹಿಂಗಾಗ್ಯವೆ. ಅಲ್ಲಿ ಹೋಗಿಬಿಟ್ಟು ಆಂಬುಲೆನ್ಸ್ ಒಳಗೆ ಹೆರಿಗೆ ಆಯ್ತು.
ಅಲ್ಲೇ ಹೆರಿಗೆ ಆಗತ್ತೆ.
ಹಾಂ, ಅದನ್ನು ಹೇಳ್ಬೇಕು ಸಿದ್ದರಾಮಯ್ಯ.
ಹೇಳ್ತೀವಿ ಬಿಡಿ.
ಬರಕ್ಕೆ ಹೇಳು ಕುಂದೂರು ಹೋಗ್ಲಿಕ್ಕೆ ತೋರಿಸ್ತೀನಿ.
ನಿಮ್ದು ಏನೋ ಪ್ರಾಬ್ಲಮ್ ಇರ್ಬೋದಲ್ಲ, ರೆಸಿಪ್ಟ್ ಪ್ರಾಬ್ಲಮ್ ಇರ್ಬೋದಲ್ಲ, ಇದು ಅದ್ರಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಾರಲ್ಲ, ಪ್ರಾಬ್ಲಮ್.
ನಾನು ಫೋನ್ ಐತನೆಯ, ನಾನು ಓದಕ್ಕೆ ಬರಕ್ಕಲ್ಲ, ಪಡೆಯೋಕ್ಕೆ ಬರಕ್ಕಲ್ಲ.
ಡಾಕ್ಯುಮೆಂಟ್ ಪ್ರಾಬ್ಲಮ್ ಇರುತ್ತೆ, ಚೆಕ್ ಮಾಡಿಸಿ ಇನ್ನೊಂದು ಅಂತ. ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗಿ ಅಲ್ಲೇ ಸ್ಟಾಪ್ ಇರ್ಬೋದಲ್ಲ ಅಂತ. ನಿಮ್ದು ಡಾಕ್ಯುಮೆಂಟ್ಸ್ ತಪ್ಪ ಕೊಟ್ಟು ಅವ್ರು ಅದಕ್ಕೆ ಸ್ಟಾಪ್ ಮಾಡ್ಯಾರ ಮತ್ತೆ ಅಂತ ಕೇಳಿ ನೋಡಿ ಅಂತ.
ಯಾವುದೂ ಇಲ್ಲ, ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಐತೆ, ಸರಿಯಾಗಿ ಬಂದು ಒಂದ್ಸಲಿ ಬಂದು ಇನ್ನೊಂದ್ಸಲಿ ಬರ್ಬಿಡ್ತಾನೆ.
ಒಂದ್ಸತಿ ಕರೆಕ್ಟಾಗಿ ಬಂದೈತೆ, ಒಂದ್ಸತಿ ಕರೆಕ್ಟಾಗಿ ಬಂದೈತೆ, ಇನ್ನೊಂದ್ಸತಿ ಬಂದಿಲ್ಲ.
ಇಲ್ಲಿವರೆಗೂ ಇಲ್ಲ ಒಂದೇ ಸಲ.
ಹಂಗಾರೆ ಕೇಳಲೇಬೇಕು.
ನೀವು ಹುಡುಗರು ಏಕೈತೆ ಮಾಡಿ ಅಷ್ಟಲ್ಲ, ಇದು ಬೇಕಾದ್ರೆ ಹಳ್ಳಳ್ಳಿಗೆ ಹೋಗಿ ಮಾಡಿ ಸಂತೋಷ. ಯಾಕೆ ನೀವು ಯುವಕರಾಗಿದ್ದೀರಾ, ರಾಜಕೀಯ ಮುಂದುವರಿಬೇಕು, ಯುವಕರು ತಿಳ್ಕೋಬೇಕು.
ತಿಳ್ಕೊಬೇಕು ಎಲ್ಲರಿಗೂ.
ಅಲ್ವಾ? ನಾನು 62ನೇ ಇಸ್ವಿಲಿ ರಾಜಕೀಯ ಕೇಳಿದವನು. ರಾಜಕೀಯಕ್ಕೆ ಹೋದ್ನಲ್ಲ, ವರ್ಷ ತಿಂದ ಏನು ನಮ್ಮ ದುಡ್ಡು ಖರ್ಚು ಮಾಡಿ ನಾವೇ ಸುಮ್ಮನೆ ಬಂದು ಮನೆಗೆ ನಮ್ಮ ದುಡ್ಡು ಖರ್ಚು ತುಂಬ ದುಡ್ಡು ಬಂದ. ಆದ್ರಿಂದವ ಇವತ್ತು ಇವ್ರು ಏನು ಮಾಡ್ತಾವ್ರೆ ಇದೆಲ್ಲ ಹೊಲಸು. ನಾನು ಏನು ಕೊಡ್ಬೇಕಾಯ್ತು ಗೊತ್ತಾ? ಎಜುಕೇಷನ್ ಓದೇನು ಹೇಳಿದ್ರು, ABC ಕಲಿ, ಅಗ್ನಿಶಾಮಕ ಬಾ, ಮಾತು ಭಾಷೆಗಳು ಕಲಿ ಅಂತ ಹೇಳಿದರು ಮೋದಿ, ಅಲ್ವಾ? ಇವ್ರೇನು ಮಾಡಿದರು, ಅಪ್ಪ ಅಮ್ಮ ಆಲ ಮಗ, ನೀ ಆಳು ಮಾಡ್ಕೊ ಬಂದೆ. ITI diploma ಮಾಡಿದವರಿಗೆ 1300 1400 ಕೊಡ್ತಾನೆ ಅಲ್ವಾ? ಕಾಲಕ್ಷೇಪ ನಿಮಗೆಲ್ಲ ಕೊಟ್ಟಿದ್ರೆ ನೀವು ಓದ್ತಿತ್ತಲ್ವಾ?
ನಮಗೆ ಸಿಗ್ಬೇಕಾಯ್ತು, ಅದು ಕಂಪ್ಲೀಟ್ ಆದರಿಗೆ ಮಾತ್ರ ಅಂತ ಮಾಡಿದ್ದು.
ಆಯಿತಾ? ಯಾಕೆ ಮಾಡ್ದ? ಎಷ್ಟು ಜನ ಓದಿದ್ರಿ? ITI diploma ಎಷ್ಟು ಜನ ಪಾಸ್ ಆಗಿದ್ದೀರಿ? ಪಾಸ್ ಆದರಿ ನೀವು ಪಾಸ್ಗಾಯ್ತು, 1,500 ಕೊಟ್ಟ. ನೀನು ITI pass ಆಗಿದೆಯಾ, 1,500 ತಗೊಂಡೆ, ಮನೆಗೆ ಹೋಗ್ತಲ್ಲ, ಹಚ್ಚಿರೋ ಫಾರಮ್ ತಿಳ್ಕೊಂಡು ಯಾರ ಜೊತೆ ಟೀಚರ್ ಹೋಗ್ತೀಯ, ತಿಂಗಳು ಸಿಕ್ತು ಅಂತ ಮನೆಗೆ ಕೊಡ್ತಾ ಇದೀಯಾ? ಅದು ನೀನು ಹೇಳಿ, ಈಗ ಕೊಡ್ತಾ ಇದೀಯಾ 1,000? ಹೇಳಪ್ಪ, ನನಗೆ ITI ಇದ್ದಿಂದ ಸರ್ಕಾರದಿಂದ ಬಂತು 1,500 ಕೊಡ್ತಾ ಇದೀಯಾ? ಇಲ್ಲ. ಎರಡು ಜೊತೆ ಬೂಸ್ಟ್ ಆಗ್ಬೋದು.